ಒಂದೂರಲ್ಲಿ ಸೋಜಿಗದ ಮೊಟ್ಟೆಗಳನ್ನ ತಯಾರಿಸೋ ಒಂದು ಕಾರ್ಖಾನೆ ಇತ್ತು. ಎಲ್ಲಾ ಸೋಜಿಗದ ಮೊಟ್ಟೆಗಳಲ್ಲೂ ಮಕ್ಕಳಿಗೆ ಇಷ್ಟ ಆಗೋ ಗೊಂಬೆ ಮತ್ತೆ ಸಿಹಿ ತಿಂಡಿ ಇರ್ತಿತ್ತು. ಈ ಮೊಟ್ಟೆಗಳನ್ನ ತಯಾರಿಸೋಕೆ ಕೆಲಸಗಾರರು ಕಷ್ಟಪಟ್ಟು ಕೆಲಸ ಮಾಡ್ತಿದ್ರು. ಮೊಟ್ಟೆಗಳು ಸಿದ್ಧವಾದ ತಕ್ಷಣ ಯಂತ್ರ ಆ ಮೊಟ್ಟೆಗಳಿಗೆ ಚಂದದ ಹೊದಿಕೆ ಸುತ್ತಿ ಮೇಲೆ ಪಟ್ಟಿ ಕಟ್ತಾ ಇತ್ತು. ಆಮೇಲೆ ಒಬ್ಬ ಕಾರ್ಖಾನೆ ಕೆಲಸಗಾರ ಅದನ್ನ ಗೋದಾಮ್ನಲ್ಲಿ ಜೋಡಿಸ್ತಿದ್ರು. ಇನ್ನೊಬ್ಬ ಕೆಲಸಗಾರರು ಅದನ್ನ ಎಣಿಸ್ತಿದ್ರು. ಆದ್ರೆ ಒಂದಿನ ಕೆಲಸಗಾರರು ಗೋದಾಮಿಗ್ ಬಂದಾಗ ಎಲ್ಲಾ ಮೊಟ್ಟೆಗಳು ಕಾಣೆ ಆಗಿದ್ವು. ಅವರು ತಕ್ಷಣ ಅಲಾರಾಮ್ ಒತ್ತಿದ್ರು. ಆಮೇಲೆ ಎಲ್ಲಾ ಕೆಲ್ಸಗಾರರು ಮ್ಯಾನೇಜರ್ ಕೋಣೆಗ್ ಬಂದ್ರು. ಆ ಮ್ಯಾನೇಜರ್ಗೆ ಸೋಜಿಗದ ಮೊಟ್ಟೆಗಳ ಬಗ್ಗೆ ತುಂಬಾ ಚಿಂತೆ ಆಯ್ತು. ಆಗ ಅವರು ಚೂಚು ಟಿವಿ ಪೊಲೀಸರಿಗೆ ಕರೆ ಮಾಡಿದ್ರು. ನಾವೇ ಇಲ್ಲಿನ ಪೊಲೀಸ್, ನಾವೇ ಇಲ್ಲಿನ ಪೊಲೀಸ್, ನಾವೇ ಇಲ್ಲಿನ ಪೊಲೀಸ್, ನಾವೇ ಇಲ್ಲಿನ ಪೊಲೀಸ್. ಮುಖ್ಯಸ್ಥೆ ಚೂಚು ಹಾಗೂ ಅಧಿಕಾರಿಗಳಾದ ಚೀಕು, ಚೀಕಾ ಮತ್ತು ಚಾಚಾ ತಕ್ಷಣ ಕಾರ್ಖಾನೆಗೆ ಬಂದ್ರು. ಅವರು ಕಾವಲು ಸಿಬ್ಬಂದಿ ಜೊತೆ ಮಾತಾಡಿದ್ರು. ಜೊತೆಗೆ ಗೋದಾಮಿನ ಸುತ್ತಮುತ್ತ ಕಣ್ಣಾಡ್ಸಿದ್ರು. ಮುಖ್ಯಸ್ಥೆ ಚೂಚುಗೆ ಒಂದು ಸೆಕ್ಯೂರಿಟಿ ಕ್ಯಾಮೆರಾ ಕಾಣಿಸ್ತು. ಅದರಲ್ಲಿ ತೆಗೆದಿದ್ದ ವಿಡಿಯೋಗಳನ್ನ ಅಧಿಕಾರಿಗಳು ನೋಡಿದ್ರು. ಕಾವಲು ಸಿಬ್ಬಂದಿ ಮಲ್ಗಿದ್ದಾಗ ಕೆಲವು ಕಳ್ಳರು ಕಾರ್ಖಾನೆ ಒಳಗೆ ನುಸುಳಿದ್ದು ಆ ವಿಡಿಯೋಗಳಲ್ಲಿ ಕಂಡುಬಂತು. ಅದು ನಾಲ್ಕು ಜನರ ಕಳ್ಳರ ಒಂದು ತಂಡ. ಅವರೇ ಗಿಲ್ಲಿ, ಸಿಲ್ಲಿ, ಜಾನಿ ಮತ್ತೆ ಕಾನಿ. ಅವರು ಆ ಊರಿನ ಜನಕ್ಕೆ ಪದೇ ಪದೇ ತೊಂದರೆ ಕೊಡ್ತಿದ್ರು.
ಆ ಕಳ್ಳರು ಗೋದಾಮಿನ ಒಳಕ್ ನುಗ್ಗಿದ್ರು. ಅಲ್ಲಿದ್ದ ಮೊಟ್ಟೆಗಳನ್ನ ಕದ್ದು ಟ್ರಕ್ನಲ್ಲಿ ಸಾಗ್ಸಿದ್ರು. police ತಂಡ ಮ್ಯಾನೇಜರ್ ಅವ್ರನ್ನ ಭೇಟಿಯಾಯ್ತು. ಆಮೇಲೆ ಅವರಿಗೆ ಕಳ್ಳರನ್ನ ಹಿಡಿಯೋಕೆ ಒಂದು ಗುಟ್ಟಾದ ಉಪಾಯ ಹೊಳಿತು. ಮುಖ್ಯಸ್ಥೆ ಚೂಚು ಒಂದು ದೊಡ್ಡ ಸೋಜಿಗದ ಮೊಟ್ಟೆಯಲ್ಲಿ ಬಚ್ಚಿಟ್ಕೊಂಡ್ಲು. ಅಧಿಕಾರಿಗಳಾದ ಚೀಕಾ, ಚೀಕು ಮತ್ತೆ ಚಾಚಾ ಬೇರೆ ಮೊಟ್ಟೆಗಳಲ್ಲಿ ಬಚ್ಚಿಟ್ಕೊಂಡ್ರು. ಆಮೇಲೆ ಕಾರ್ಖಾನೆ ಕೆಲಸಗಾರ ದೊಡ್ಡ ಮೊಟ್ಟೆಗಳನ್ನ ಗೋದಾಮಿನಲ್ಲಿ ಇಟ್ರು. ಅವತ್ತು ರಾತ್ರಿ ಕಳ್ಳರು ಮತ್ತೆ ಕಾರ್ಖಾನೆಗೆ ಕಳ್ತನ ಮಾಡೋಕ್ ಬಂದ್ರು. ಅವರು ಗೋದಾಮ್ಗೆ ನುಗ್ದಾಗ ಅಲ್ಲಿದ್ದ ದೊಡ್ಡ ದೊಡ್ಡ ಸೋಜಿಗದ ಮೊಟ್ಟೆಗಳನ್ನ ನೋಡಿದ್ರು. ಗಿಲ್ಲಿ ಮತ್ತೆ ಕಾನಿ ಅನ್ನೋ ಕಳ್ಳರು ಆ ದೊಡ್ಡ ಸೋಜಿಗದ ಮೊಟ್ಟೆಗಳನ್ನೆಲ್ಲ ತಗೊಂಡು ಹೋದ್ರು. ಗಿಲ್ಲಿ ಮತ್ತೆ ಕಾನಿ ಅವುಗಳನ್ನ ಬಚ್ಚಿಟ್ಕೊಳ್ಳೋ ಜಾಗಕ್ಕೆ ತಗೊಂಡು ಹೋದ್ರು. ಗೆಳೆಯರಿಗೆಲ್ಲ ಆ ಮೊಟ್ಟೆಗಳನ್ನ ತೋರ್ಸಿದ್ರು. ಎಲ್ಲಾ ಕಳ್ಳರು ಸೇರಿ ದೊಡ್ಡ ಮೊಟ್ಟೆಗಳನ್ನ ಗಾಡಿಯಿಂದ ಇಳಿಸಿದ್ರು. ಇದ್ದಕ್ಕಿದ್ದಂತೆ ಆ ಮೊಟ್ಟೆಗಳು ಅಲ್ಲಾಡೋಕೆ ಶುರು ಮಾಡಿದ್ವು. ಕಳ್ಳರು ಹೆದರ್ಕೊಂಡು ಬಚ್ಚಿಟ್ಕೊಂಡ್ಬಿಟ್ರು. ಆಮೇಲೆ ಮುಖ್ಯಸ್ಥೆ ಚೂಚು ಹಾಗೆ ಅವಳ ಅಧಿಕಾರಿಗಳು ಮೊಟ್ಟೆಗಳಿಂದ ಹೊರಕ್ ನೆಗೆದ್ರು. ಕಳ್ಳರೆಲ್ಲ ಗಾಬರಿಯಾಗಿ ಓಡೋಕೆ ಶುರು ಮಾಡಿದ್ರು. ಅಧಿಕಾರಿ ಚೀಕಾ ಹಾಗೂ ಮುಖ್ಯಸ್ಥೆ ಚೂಚು ಜೋರಾಗೋಡಿ ಕಾನಿ ಮತ್ತೆ ಗಿಲ್ಲಿನ ಹಿಡ್ಕೊಂಡ್ರು. ಇನ್ನಿಬ್ರು ಕಳ್ಳರು ಚೀಕು ಮತ್ತೆ ಚಾಚಾನ ಹೆದರಿಸ್ತಾ ಇದ್ರು. ಆಗ ಇನ್ನೊಂದು ಸೋಜಿಗದ ಮೊಟ್ಟೆ ಅಲ್ಲಾಡೋಕ್ ಶುರು ಮಾಡ್ತು. ಅದ್ರಲ್ಲಿ ಡಿಟೆಕ್ಟಿವ್ ಸ್ನಾರ್ಲ್ ಅನ್ನೋ police ನಾಯಿ ಇತ್ತು. ಚೂಚು ಟಿವಿ ಪೊಲೀಸರ ಸಾಹಸದಿಂದ ಎಲ್ಲಾ ಕಳ್ಳರು ಸಿಕ್ಬಿದ್ಬಿಟ್ರು. ನಾವೇ ಇಲ್ಲಿನ police, ನಾವೇ ಇಲ್ಲಿನ police, ನಾವೇ ಇಲ್ಲಿನ police, ನಾವೇ ಇಲ್ಲಿನ police.